ನೀವ್ ಮಾತಾಡಿದ್ರೆ ಹೊರಗಡೆ ಹಾಕ್ಬಿಡ್ತೀನಿ. ಬಾಯಿ ಮುಚ್ಚು, ವಯಸ್ಸಾದ್ರೂ ಬೆಲೆ ಇಲ್ವಾ?
ಹಲೋ,
ಸುಮ್ಮನೆ ಒಂದ್ ನಿಮಿಷ. ವಿಷ್ಣು ಸರ್ ಜೊತೆಗಿದ್ದವ್ರ ವಿರುದ್ಧವಾಗಿ ಯಾವತ್ತೂ ನಾವು ಮಾತಾಡಲ್ಲ. ಅಣ್ಣ ಅವ್ರ ಜೊತೆಗಿದ್ದಂಥವ್ರು ಅವರ ಆಪ್ತರು. ನಾನು ಹೇಳ್ತಾ ಇದ್ದೀನಿ, ಚಿತ್ರರಂಗದ ಒಬ್ರು ಪರವಾಗಿ ಬರ್ಲಿಲ್ಲ. ವಾಣಿಜ್ಯ ಮಂಡಳಿಗೆ ಮನವಿ ಕೊಟ್ಟರು ಬರ್ತಿಲ್ಲ. ನೀವು ಸ್ಮಾರಕ ಕಟ್ಲಿಕ್ಕೆ ನಾವು ಇಷ್ಟು ಜನ ಇದ್ದೀವಿ. ಚಿತ್ರರಂಗದ ಧ್ವನಿ ಆಗ್ಲಿಕ್ಕೆ ನೀವು ಒಬ್ಬರು ನಿಂತ್ಕೊಳ್ಳಿ. ಸರ್ಕಾರಕ್ಕೆ ನೀವಾಗ ಹೋಗ್ಬೇಕಾಗಿದೆ ಮುಂದಿನ ವಾರ. ಚಿತ್ರರಂಗದಿಂದ ವಾಣಿಜ್ಯ ಮಂಡಳಿನ ನೀವು ಕರ್ಕೊಬರೋ ಜವಾಬ್ದಾರಿನ ದಯವಿಟ್ಟು ತಗೊಳ್ಳಿ.
ಹಲೋ, ಒಂದು ನಿಮಿಷ ಹೇಳ್ತೀನಿ. ವಾಣಿಜ್ಯ ಮಂಡಳಿ ಯಾತಕ್ರೀ ಬೇಕು ಚಿತ್ರರಂಗಕ್ಕೆ? ನಾವು ನಾವು ವಿಷ್ಣು ಸೇರ ಸಾಕು, ವಾಣಿಜ್ಯ ಮಂಡಳಿ ಅಲ್ಲ. ವಾಣಿಜ್ಯ ಮಂಡಳಿಯವರು ಯಾವತ್ತೂ ಅಪೋಸ್ ಮಾಡಿಲ್ಲ. ದಯವಿಟ್ಟು ಕೆಲವ್ರನ್ನ ಭೇದ ಚಿತ್ರ ವಿಷ್ಣು ಸರ್ ಸಮಾಧಿ ವಿಷಯದಲ್ಲಿ ವಾಣಿಜ್ಯ ಮಂಡಳಿ ಯಾವತ್ತು ಭೇದ ನಾವು ಹೋಗೋಣ, ನಾವಾಗ ನಾನಿರ್ತೀನಿ ಜೊತೆ. ನೀವು ಯಾವತ್ತಾದ್ರು ಎನಿ ಟೈಮ್ ಕರೀರಿ, ನಾನ್ ನಿಮ್ ಮುಂದೆ ಬರ್ತೀನಿ. ಯಾವ ವಾಣಿಜ್ಯ ನಾನಿರ್ಬೇಕು, ಯಾವ ವಾಣಿಜ್ಯ ಮಂಡಳಿ? ಏ ನಾನೊಬ್ಬ ಇದ್ರೆ ನಿಮ್ ಹಿಂದೆ ಇರ್ತೀನಿ. ನಾನು ಇವತ್ತಿಗೂ ನಾನು ಕರ್ದಿಲ್ಲ, ಆದ್ರೆ ನೀವು ಏನಾದ್ರು ಮಾಡಿದ್ರೆ ನಿಮ್ ಮುಂದೆ ನಾವು ಇರ್ತೀವಿ ಸರ್. ವಾಣಿಜ್ಯ ಮಂಡಳಿ ನಾನಿರ್ತೀನಿ, ಎನಿ ಟೈಮ್ ನೀವು ಬನ್ನಿ, ಎನಿ ಟೈಮ್ ನಾ ನಾನು ಬರ್ತೀನಿ ಸರ್ಕಾರಕ್ಕೆ. ಎನಿ ಟೈಮ್ ನೀವೆಲ್ಲ ನಾ ಬರ್ತೀನಿ, ನನ್ನ ಕರೀರಿ. ಇದು ನಾನು ಕರೀದಲ್ಲ, ಯಾಕಂದ್ರೆ ಮಾಡ್ತೀರಾ ಮಾಡಿ. ಇಂಥ ಕಾರ್ಯಕ್ರಮ ಇದು ಮನೆ ಕಾರ್ಯಕ್ರಮ ಇದು, ಇದು ಯಾರು ಹೇಳಿ ಕರ್ಸ್ಕೊಳ್ಳೋದಲ್ಲ, ಇದು ನನ್ನ ಮನೆ ಕಾರ್ಯಕ್ರಮ. ನನ್ನ ಮನೆ ಕಾರ್ಯಕ್ರಮ ನಾನು ಯಾರು ಕರ್ಸಬೇಕಾಗಿಲ್ಲ. ವಾಣಿಜ್ಯ ಮಂಡಳಿ ಎನಿ ಟೈಮ್ ನಾನು ಕರೀರಿ, ಸರ್ಕಾರಕ್ಕೆ ನಾನು ಬರ್ತೀನಿ. ವಾಣಿಜ್ಯ ಪರವಾಗಿ ನಿಮ್ಗೆ ಏನು ಬೇಕು ನನ್ನ ಹತ್ರ ಬಂದು ಕೇಳಿ. ನನ್ನ ಹತ್ರ ಬಂದು ಈಗ ನನ್ನ ಹತ್ರ ದಯವಿಟ್ಟು ಯಾರೇ ಸಂಪರ್ಕಿಸಾಗಲ್ಲ, ನನ್ನ ಬಂದು ಸಂಪರ್ಕಿಸಿ, ನಾನು ಯಾವಾಗ ಮತ್ತೆ ಬರ್ತೀನಿ. ಅದಕ್ಕೆ ತಲೆ ಯಾವತ್ತು ನಾನು ಬರ್ತೀನಿ, ನನ್ನ ಜೊತೆ ಅಂತ ಹೇಳ್ತೀನಿ. ಶ್ರೀನಿವಾಸ ಸರ್ಕಾರ ಹೋಗ್ಬೇಕು, ನಾನು ಯಾವಾಗ ಬರ್ತೀನಿ. ಎಲ್ಲ ನನ್ನ ಅಣ್ಣ ತಮ್ಮದಿರೇ, ನಾನು ವಿಷ್ಣುವರ್ಧನ್ ನಿರ್ಮಾಪಕನಲ್ಲ, ನಾನು ಅಭಿಮಾನಿಯಾಗಿ ಅವ್ರ ಹತ್ರ ಇದ್ದಿದ್ದು. ಒಬ್ಬ ಅಭಿಮಾನಿಗೆ ಏನಾದ್ರು ಸಿನಿಮಾ ಮಾಡಕ್ ಅವಕಾಶ ಸಿಕ್ಕತ್ತೆ ಅದು ನನಗೆ. ಅಭಿಮಾನಿಯಾಗಿ ಕೊನೆಗೆ ಅವ್ರ ಮನೆ ಅವ್ರ ತಮ್ಮನಾಗಿ ನಾನು ಯಾವಾಗಲೂ ಜೊತೆಲಿದ್ದೆ. ಇವತ್ತು ನಿಜವಾಗ್ಲೂ ಸರ್ಕಾರ ಸರ್ಕಾರಕ್ಕೆ ಒಂದೇ ಒಂದು ಮನವಿ ಮಾಡ್ತಾ ಇದೀವಿ. ಸರ್ಕಾರ ಏನ್ ಈ ಹತ್ತು ಕುಂಟೆ ಮಾಡಿದೆ ಅದನ್ನ ಅವರು ನಮ್ಗೆ ದಾಖಲೆನ ರಿಜಿಸ್ಟರ್ ಮಾಡ್ಕೊಡ್ತೀನಿ. ನಾವೇ ಸ್ಮಾರಕ ಕಟ್ತೀನಿ, ನಾನೇ ಕಟ್ತೀನಿ. ಇದು ಆಲ್ರೆಡಿ ಹೇಳಿದೆ, ಸಕ್ಸಸ್ ಮಾಡ್ತೀನಿ ಅಂತ. ಕಾನೂನು ಚೌಕಟ್ಟಿದೆ, ದಯವಿಟ್ಟು ಕಾನೂನು ಪ್ರಕಾರ ನಮ್ಗೆ ಆ ದಾಖಲೆ ಹತ್ತು ಕುಂಟೆ ಮಾಡಿಕೊಟ್ರೆ ಸ್ಮಾರಕ ಆಗ ನಾನು ಕಟ್ಟೋ ಜಾಬ್ ನಮ್ದು. ಲಾಸ್ಟ್ ಟೈಮ್ ಕೇಳಿದೆ, ಅದಕ್ಕೆ ಆಲ್ರೆಡಿ ಅಭಿನಯ ಅಪಾಯನಾಯ್ಡು ಸ್ಟುಡಿಯೋ ಮಾತಾಡಿದ್ದೆ ನಾನು. ಕೋರ್ಟಲ್ಲಿ ಇರ್ತದೆ, ಅವ್ರು ಕೊಡಕ್ ಆಗಲ್ಲ ಅಂತ ಹೇಳಿದ್ರು. ಅವ್ರು ನಮ್ಗೆ ಹತ್ತು ಕುಂಟೆ ಕೊಟ್ಟು ಅವ್ರಿಗೆ ಇನ್ನು ಇಪ್ಪತ್ತು ಕುಂಟೆ ಬೇರೆ ಎಲ್ಲಾರು ಕೊಡ್ಲಿ. ಸರ್ಕಾರ ಆಲ್ರೆಡಿ ಐದು ಕುಂಟೆ ಐದು ಎಕರೆ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಇದು ಯಾಕಂದ್ರೆ ಇಲ್ಲಿ ಅಂತ್ಯಕ್ರಿಯೆ ಆಗಿದ್ದ ಜಾಗ ಪುಣ್ಯ ಜಾಗ, ದಯವಿಟ್ಟು ಅದನ್ನ ಮಾಡ್ಕೊಡ್ಬೇಕು ಅಂತ ಮನವಿ ಮಾಡ್ತಾ, ನಾವ್ ಅದ್ ಮನವಿ ಮಾಡ್ಕೊಂಡು ನಮ್ಗೆ ದಾಖಲೆ ನಾನು ರಿಜಿಸ್ಟರ್ ಮಾಡ್ಕೊಟ್ರೆ ಸಾಕು. ಅವ್ರು ದುಡ್ಡು ಕೊಡೋದು ಬೇಡ, ಸರ್ಕಾರ ದುಡ್ಡೇನ್ ಬೇಡ. ವಿಷ್ಣು ಸರ್ ಸಂಪಾದನೆ ಮಾಡಿದ ಆಸ್ತಿನ ತುಂಬಾ ಜನ ಇದ್ರೆ ನಮ್ಮಂತವ್ರನ್ನ ಬೆಳೆಸಿದರೆ ನಾವು ಕೈಯಿಂದ ಕಟ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಇದನ್ನ ದಯವಿಟ್ಟು, ಯಾಕಂದ್ರೆ ಇದು ನಮಗೆ ಬರುವಂತ ಎಲ್ಲಾ ಗಣ್ಯರು ಮಾತಾಡ್ತಾರೆ. ವಿಷ್ಣು ವಿಷ್ಣು ಸರ್ ಮೇಲೆ ಪ್ರೀತಿ, ರಾಜಕೀಯದವ್ರು ಮಾತಾಡ್ತಾರೆ. ಯಾಕೆಂದ್ರೆ ನಮ್ಮ ಸಾರ್ ಯಾವತ್ತು ಸಾರ್ ಎನ್ನುವುದು ನಿಮ್ಮ ಅಭಿಮಾನಿಗಳು ಗೊತ್ತು. ವಿಷ್ಣು ಸರ್ ಯಾವತ್ತು ಯಾರ್ಯಾರು ಎಷ್ಟೆಷ್ಟು ಜನ ಅವತ್ತಿನ ಕಾಲದಲ್ಲಿ ಎಂ ಪಿಗೆ ಎಂ ಎಲ್ ಎ ಜನ ಬಂದ್ರು ಮನೆ ಹತ್ರ ಸೇರ್ಸ್ಕೊತಿಲ್ಲ. ಬನ್ನಿ ಕಾಫಿ ಕುಡೀರಿ ಹೋಗಿನವರು ಬೇಡ, ನಾನು ಜನಸೇವೆ, ನನ್ನ ಧರ್ಮದ ಜನ ಅಂತ. ಆ ರೀತಿ ಜನಕ್ಕೆ ದಯವಿಟ್ಟು ಸರ್ಕಾರಕ್ಕೆ ಮನವಿ ಒಂದೇ ಒಂದು, ದಯವಿಟ್ಟು ಸರ್ಕಾರಕ್ಕೆ ವೀರಕಪುತ್ರ ಶ್ರೀನಿವಾಸ ಅವ್ರ ಮುಖಾಂತರ ಹೇಳ್ತೀನಿ ಮನವಿಗೆ, ಪತ್ರ ಕೊಟ್ಬಿಟ್ಟು ನಮ್ಗೆ ಆ ಜಾಗ ಹತ್ತು ಕುಂಟೆ ಮಾಡ್ಕೊಟ್ಬಿಡಿ, ನಾವು ಪತ್ರ ಪೇಪರ್ ರೆಡಿ ಮಾಡ್ಕೊಟ್ಬಿಡಿ, ನೀವು ಸ್ಮಾರಕ ಕಟ್ಬಿಡಿ, ಏನು ಬೇಡಿ, ದಯವಿಟ್ಟು ಅಲ್ಲಿ ಪೂಜೆ ಮಾಡ್ಕೊಳ್ಳಿ ನಮ್ಗೆ ಅವಕಾಶ ಮಾಡ್ಕೊಡಿ ಅಂತ ಮನವಿ ಮಾಡ್ಬೇಕು ಅಂತ ಕೇಳ್ತೀನಿ. ಇನ್ನೇನಿಲ್ಲ, ದಯವಿಟ್ಟು ನಾನು ನಿಜವಾಗ್ಲೂ ನಮ್ಗೆ ತುಂಬಾ ಕಣ್ಣ ನೀರು ಬರ್ತದೆ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಅದರಿಂದ ಆಗೋ ನೋವುಗಳನ್ನ ಎಷ್ಟು ಸತಿ ಎಷ್ಟು ಸತಿ ಎಲ್ಲಾರು ಓಡಾಡ್ತಾನೆ ಇದ್ದೀವಿ, ಅದ್ ಮಾಡ್ತಾ ಇಲ್ಲ. ಸರ್ಕಾರ ಮಾಡ್ಬೇಕು, ಸರ್ಕಾರಕ್ಕೆ ದೊಡ್ಡ ವಿಷಯ ಅಲ್ಲ. ಕೋರ್ಟ್ ಬೇಕು ಅಂತ ಕೋರ್ಟ್ ತೋರ್ತಾರೆ, ಎಂತೆಂತ ಕೇಸ್ ಐದು ನಿಮಿಷ ವಜಾ ಆಗ್ತಾರೆ. ಇದು ಮಾಡ್ಕೊಡ್ಬೇಕು, ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ನಾನು ಯಾವಾಗಲೂ ಅವ್ರ ಅಭಿಮಾನಿಯಾಗಿ ಸದಾ ಇದ್ದೇ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಜೈ ಕರ್ನಾಟಕ ಮಾತೆ.